ಹಲೋ ಫ್ರೆಂಡ್ಸ್, ನಾನು Dr Teena Bannihatti. ನಾವು ಈ ದಿನ Menstrual Cup ಬಗ್ಗೆ ತಿಳ್ಕೊಳ್ಳೋಣ. Menstrual Cup ಅಂದ್ರೆ ಪೀರಿಯಡ್ಸ್ ಟೈಮಲ್ಲಿ ಉಪಯೋಗಿಸ್ತಕ್ಕಂಥ ಒಂದು ಸ್ಯಾನಿಟರಿ ಪ್ರಾಡಕ್ಟ್ ಆಗಿದೆ. ನೋಡಿ, ಇದು ಕಪ್ ಶೇಪಲ್ಲಿ ಇರುತ್ತೆ. ಮೆಡಿಕಲ್ ಗ್ರೇಡ್ ಸಿಲಿಕೋನ್ ಇಂದ ಇದನ್ನ ಮಾಡಲಾಗುತ್ತೆ. ಈ ಕೆಳಗಡೆ ಇರೋ ಪಾರ್ಟ್ಗೆ ನಾವು ಸ್ಟೆಮ್ ಅಂತ ಹೇಳ್ತೀವಿ. ಸೊ ಇದರಲ್ಲಿ ಯಾವುದೇ ರೀತಿ ರಕ್ತ ಅಬ್ಸಾರ್ಬ್ ಆಗೋದಿಲ್ಲ, ಸುಮ್ಮನೆ ಅದು ಹಿಡಿದಿಟ್ಕೊಳ್ಳುತ್ತೆ. ಆಮೇಲೆ ಇದನ್ನ ಚೆಲ್ಲಿ ಮತ್ತೆ ಇದನ್ನ ಮರುಬಳಕೆ ಮಾಡ್ಬೋದು ನಾವು. ಸೊ ಪದೇ ಪದೇ ಎಷ್ಟು ಬಾರಿ ನಾವು ಇದನ್ನ ಮರುಬಳಕೆ ಮಾಡ್ಬೋದು? ಸುಮಾರು ಹತ್ತು ವರ್ಷಗಳವರೆಗೂ ನಾವು ಮೆನ್ಸ್ಟ್ರಲ್ ಕಪ್ನ ಉಪಯೋಗಿಸ್ಬೋದು. ಹತ್ತು ವರ್ಷಗಳು ಕಳೆದ ನಂತರ ಕೂಡ ಇದು ರೀಸೈಕ್ಲಬಲ್ ಅಂತ ಹೇಳ್ತೀವಿ. ಸೊ ಇದರಿಂದ ಮೆನ್ಸ್ಟ್ರಲ್ ಪ್ಯಾಡ್ಸ್ ಇಂದ ಉಂಟಾಗ್ತಕ್ಕಂಥ ಸಾಕಷ್ಟು ನಾವು ಪೊಲ್ಯೂಷನ್ನ, ಪರಿಸರಕ್ಕೆ ಉಂಟಾಗ್ತಕ್ಕಂಥ ಪೊಲ್ಯೂಷನ್ನ ಪ್ರಿವೆಂಟ್ ಮಾಡ್ಬೋದಾಗಿದೆ. ಸೊ ಇವಾಗ Menstrual Cupನ ಹೇಗೆ ಧರಿಸ್ಬೇಕು ಅನ್ನೋದನ್ನ ನೋಡೋಣಂತೆ. ನೋಡಿ, ಇದು ತುಂಬಾ ಮೃದುವಾಗಿರುತ್ತೆ ಆಯ್ತಾ. ಇದರಲ್ಲಿ ವಿಧ ವಿಧವಾದ ಫೋಲ್ಡ್ ಬರುತ್ತೆ. ಸೊ ತುಂಬಾ ಕಾಮನ್ ಆಗಿ ಹೇಳ್ಬೇಕಂದ್ರೆ ಈ ತರ ಮಡಚಿ ಈ ತರ ಫೋಲ್ಡ್ ಮಾಡೋದಕ್ಕೆ ಫೋಲ್ಡ್ ಆಫ್ ಸಿ ಅಂತ ಹೇಳ್ತೀವಿ. ಸೊ ಇದನ್ನ ಯೋನಿ ಮಾರ್ಗದ ಒಳಗಡೆ ಈ ತರ ಇನ್ಸರ್ಟ್ ಮಾಡಿ ಬಿಡ್ಬೇಕಾಗತ್ತೆ. ಸೊ ಅದು ಒಂಥರ ಈ ಹೊರಗಡೆ ನೋಡಿದ್ರೆ ಟಕ್ ಅಂತ ಶಬ್ದ ಬರುತ್ತೆ, ಅದೇ ಒಳಗಡೆ ಇನ್ಸರ್ಟ್ ಮಾಡ್ಕೊಂಡಾಗ ಒಂಥರ ಏನೋ ಎಳೆದಂತ ಭಾವನೆ ಬರ್ಬೋದು. ಸೊ ಇದನ್ ಬಿಟ್ಟು ಮತ್ತು ಬೇರೆ ಬೇರೆ ಟೆಕ್ನಿಕ್ಸ್ ಇದೆ. ಈ ತರ ಮಾಡಿ ಹಾಕೊಳ್ಳೋದಕ್ಕೆ ಇದಕ್ಕೆ ಪಂಚ್ ಡೌನ್ ಟೆಕ್ನಿಕ್ ಅಂತ ಕರಿತೀವಿ. ಸೊ ಈ ತರ ಪಂಚ್ ಡೌನ್ ಮಾಡಿ ಒಳಗಡೆ ಹಾಕೊಂಡು ಬಿಡ್ಬೋದು. ಇನ್ನು ಸ್ವಲ್ಪ ಜನ ಸೆವೆನ್ ಫೋಲ್ಡ್ ಅಂತ ಹೇಳ್ತಾರೆ. ಈ ತರ ಸೆವೆನ್ ಶೇಪ್ ಅಲ್ಲಿ ಫೋಲ್ಡ್ ಮಾಡಿ ಕೂಡ ಇದನ್ನ ಇನ್ಸರ್ಟ್ ಮಾಡ್ಕೋಬಹುದು. ಸೊ ಇದು ಕರೆಕ್ಟ್ ಆಗಿ ಕೂತ್ಕೊಂಡಿದೇನೋ ಇಲ್ಲ ಹೇಗ್ ಗೊತ್ತಾಗುತ್ತೆ? ಸೊ Menstrual Cup ಈ ತರ ಕೂತ್ಕೊಂಡ್ಮೇಲೆ ನಾವ್ ಈ ತರ ಸ್ಟೆಮ್ ಮೇಲ್ಗಡೆ ಒಂದು ಬೆರಳು ಹಾಕಿ ನೋಡ್ಬೋದು, ಕರೆಕ್ಟ್ ಆಗಿ ಇದು ಕೂತ್ಕೊಂಡಿದೇನಾ ಇಲ್ವಾ, ಅದು ನಮ್ಗೆ ಒಂದು ಐಡಿಯಾ ಬರುತ್ತೆ. ಸೊ ಈಗ ಇನ್ಸರ್ಟ್ ಮಾಡ್ಕೊಂಡಿದ್ದಾಯ್ತು. ಇವಾಗ ನೋಡಿ, ಸುಮ್ಮನೆ ತುಂಬಾ ಟೆನ್ಷನ್ ಅಲ್ಲಿ ಇದ್ದಾಗ, ಎಲ್ಲೋ ನಾನು ಅರ್ಜೆಂಟಾಗಿ ಹೋಗ್ಬೇಕು, ಈಗ ಆಫೀಸ್ ಇದೆ, ಆ ಥರ ಎಲ್ಲ ಇರುವಾಗ ಈ Menstrual Cup ಹಾಕೊಳ್ಳೋಕೆ ಕಷ್ಟ ಆಗ್ಬೋದು. ಸೊ ಯಾರ್ಯಾರು ಮೊದಲ ಬಾರಿ ಇದನ್ನ ಟ್ರೈ ಮಾಡ್ತೀರಾ, ಕಲಿತೀರಾ, ಸೊ ಸಾಕಷ್ಟು ಇದಕ್ಕೆ ಸಮಯ ತಗೋಬೇಕಾಗತ್ತೆ. ಏಕಾಂತವಾದ ಸಮಯ ಅದನ್ನ ಇಟ್ಕೊಂಡು ನೀವು ಇದನ್ನ ಪ್ರಾಕ್ಟೀಸ್ ಮಾಡ್ಬೇಕಾಗತ್ತೆ. ಮತ್ತೆ ನಿಮ್ ಪೀರಿಯಡ್ಸ್ ಇಲ್ಲದೆ ಇರೋ ದಿನಗಳಲ್ಲಿ ನೀವು ಇದನ್ನ ಉಪಯೋಗಿಸಿದ್ರೆ ಸ್ವಲ್ಪ ನೋವಾಗ್ಬೋದು. ಯಾಕಂದ್ರೆ ವೆಜೈನಾ ಒಳಗಡೆ ಬ್ಲಡ್ ಇರಲ್ಲ ಅಲ್ವಾ, ಸ್ವಲ್ಪ ಡ್ರೈ ಇರುತ್ತೆ, ನಿಮ್ಗೆ ನೋವಾದ ಭಾವನೆ ಬರುತ್ತೆ. ಅದಕ್ಕೋಸ್ಕರ ಯಾರ್ಯಾರು ಮೊದಲ ಬಾರಿ ಇದನ್ನ ಉಪಯೋಗಿಸ್ತೀರಾ, ನಿಮ್ಮ ಪೀರಿಯಡ್ಸ್ ಟೈಮಲ್ಲೇ ಇದನ್ನ ಟ್ರೈ ಮಾಡ್ಬೇಕಾಗತ್ತೆ. ಮತ್ತೆ ತುಂಬಾ ಲೂಸ್ ಬಿಡ್ಬೇಕಾಗತ್ತೆ ವೆಜೈನಾನ ನೀವು ಇನ್ಸರ್ಟ್ ಮಾಡ್ಕೊಳ್ಳುವಾಗ, ಆಯ್ತಾ. ಇನ್ಸರ್ಟ್ ಮಾಡ್ಕೊಂಡು ಒಳಗಡೆ ಬಿಟ್ಮೇಲೆ ಅದು ಈ ತರ ಓಪನ್ ಆಗುತ್ತೆ. ಮತ್ತೆ ಬ್ಲಡ್ ಯಾವುದು ಲೀಕ್ ಆಗಲ್ಲ. ನೋಡಿ, ವೆಜೈನಾ ಅನ್ನೋದು ಒಂಥರ ಟ್ಯೂಬ್ ತರ ಇರಲ್ಲ, ಅದು ಈ ತರ ಕೊಲ್ಯಾಪ್ಸ್ ಆಗಿದ್ದ ತರ ಇರುತ್ತೆ. ಈ ಟ್ಯೂಬ್ ಒಳಗಡೆ ಕೂತ್ಕೊಂಡ್ಮೇಲೆ ಎಲ್ಲ ವೆಜೈನಲ್ ವಾಲ್ಸ್ ಅದಕ್ಕೆ ಟೈಟ್ ಆಗಿ ಫಿಟ್ ಆಗುತ್ತೆ. ಅಂದ್ರೆ ಒಳಗಡೆ ಇರ್ತಕ್ಕಂಥ ರಕ್ತ ಹೊರಗಡೆ ಸೋರ್ದಂಗೆ ಈ ಮೇಲ್ಗಡೆ ಏನ್ ಕಂಠ ಇದೆ ಅಲ್ಲ, ಅದು ಪೂರ್ತಿ ಅದನ್ನ ಹಿಡಿದಿಟ್ಕೊಳ್ಳುತ್ತೆ.
ಸೊ ಇವಾಗ ಮೆನ್ಸ್ಟ್ರಲ್ ಕಪ್ ಹಾಕೊಂಡಾಯ್ತು. ಸೊ ಇದನ್ನ ಎಷ್ಟು ಟೈಮ್ ಆದ್ಮೇಲೆ ಇದನ್ನ ತೆಗಿಬೇಕು ನೋಡಿ. ಎಲ್ಲ ಮಹಿಳೆಯರಿಗೂ ನಾವು ಎರಡು ತಾಸಿಗೊಮ್ಮೆನೆ ತೆಗಿಬೇಕು, ಐದು ತಾಸಿಗೊಮ್ಮೆನೆ ತೆಗಿಬೇಕು ಅಂತ ರೂಲ್ಸ್ ಮಾಡೋಕ್ಕಾಗಲ್ಲ. ಸೊ ನಿಮ್ ನಿಮ್ ಪೀರಿಯಡ್ ಫ್ಲೋ ಯಾವ ತರ ಇರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ಸುಮಾರಾಗಿ ನೀವು ಒಂದು ನಾಲ್ಕರಿಂದ ಐದು ತಾಸಿಗೆ ಒಂದ್ಸಲ ಪ್ಯಾಡ್ ಚೇಂಜ್ ಮಾಡ್ತೀರಾ ಅಂತ ಇಟ್ಕೊಳ್ಳೋಣ. ಸೊ ಅದಕ್ಕಿಂತ ಎರಡು ತಾಸು ಜಾಸ್ತಿ ನೀವು ಮೆನ್ಸ್ಟ್ರಲ್ ಕಪ್ನ ಧರಿಸ್ಬೋದು. ಅಂದ್ರೆ ಇವಾಗ ನಾನು ಪ್ರತಿ ನಾಲ್ಕರಿಂದ ಐದು ತಾಸಿಗೆ ಒಮ್ಮೆ ಪ್ಯಾಡ್ ಚೇಂಜ್ ಮಾಡ್ತೀನಿ ಅಂದ್ರೆ ಸರಿ ಸುಮಾರು ಎರಡು ಗಂಟೆ ಜಾಸ್ತಿ, ಆರರಿಂದ ಎಂಟು ಗಂಟೆಗಳಿಗೆ ಒಮ್ಮೆ ನೀವು ಮೆನ್ಸ್ಟ್ರಲ್ ಕಪ್ನ ಬದಲಾಯಿಸ್ಬೋದು. ಇಲ್ಲ ನನ್ನ ಪೀರಿಯಡ್ಸ್ ಫ್ಲೋ ತುಂಬಾ ಕಡಿಮೆ ಇದೆ ಅಂದ್ರೆ ಮ್ಯಾಕ್ಸಿಮಮ್ ನಾನು ಎಷ್ಟು ಟೈಮ್ವರೆಗೂ ಇದನ್ನ ಧರಿಸ್ಬೋದು ಅಂದ್ರೆ ಹನ್ನೆರಡು ತಾಸುಗಳು. ಹನ್ನೆರಡು ತಾಸುಗಳಿಗಿಂತ ಜಾಸ್ತಿ ಇದನ್ನ ಒಳಗಡೆನೆ ಬಿಟ್ರೆ ಆ ಪೀರಿಯಡ್ಸ್ ಬ್ಲಡ್ ಇಂದ ಇನ್ಫೆಕ್ಷನ್ ಆಗಿ ಗರ್ಭಚೀಲಕ್ಕೆಲ್ಲ ಸೋಂಕಾಗ ಚಾನ್ಸಸ್ ಇರುತ್ತೆ. ಆದ್ದರಿಂದ ಪೀರಿಯಡ್ ಫ್ಲೋ ಕಡಿಮೆ ಇದ್ರೂ ಕೂಡ ನೀವು ಹತ್ತರಿಂದ ಹನ್ನೆರಡು ತಾಸಿಗೆ ಒಂದ್ಸಲ ಇದನ್ನ ಹೊರಗಡೆ ತೆಗೆದು ಕ್ಲೀನ್ ಮಾಡಿ ಮತ್ತೆ ರೀಇನ್ಸರ್ಟ್ ಮಾಡ್ಕೋಬೇಕಾಗತ್ತೆ. ಸೊ ಇವಾಗ ಹೇಗೆ ಕ್ಲೀನ್ ಮಾಡೋದು ಮೆನ್ಸ್ಟ್ರಲ್ ಕಪ್ನ ನೋಡಿ, ಇದು ವೆರಿ ಸಿಂಪಲ್. ಇದ್ರಲ್ಲಿ ಏನು ಬ್ಲಡ್ ಗಿಡ್ ಎಲ್ಲ ಏನು ಅಂಟ್ಕೊಳ್ಳಲ್ಲ ಆಯ್ತಾ. ಸೊ ನೀವು ನಲ್ಲಿ ಕೆಳಗಡೆ ಇದನ್ನಿಟ್ಟು ಜಸ್ಟ್ ನೀರಿಂದ ತೊಳೆದ್ರೆ ಆಯ್ತು. ಆಮೇಲೆ ಸ್ವಲ್ಪ ಸೋಪ್ ಹಾಕಿ ತೊಳಿಬೋದು. ಸೊ ನಿಮ್ದು ಐದು ದಿನದ್ದು ಪೀರಿಯಡ್ಸ್ ಫ್ಲೋ ಮುಗಿದ್ಮೇಲೆ ಒಂದು ಐದು ನಿಮಿಷ ಕುದೀತಿರೋ ನೀರಲ್ಲಿ ಈ ಮೆನ್ಸ್ಟ್ರಲ್ ಕಪ್ ಹಾಕಿ ಕುದಿಸ್ಬೇಕಾಗತ್ತೆ. ಇತ್ತೀಚಿನ ದಿನಗಳಲ್ಲಿ ಮೆನ್ಸ್ಟ್ರಲ್ ಕಪ್ ಸ್ಟೆರಿಲೈಸರ್ ಅಂತಾನೆ ಒಂದು ಸ್ಟೆರಿಲೈಸರ್ಗಳು ಸಿಗುತ್ತೆ. ಸೊ ನೀವು ಅದರಲ್ಲಿಟ್ಟು ಕೂಡ ಇದನ್ನ ಸ್ಟೆರಿಲೈಸ್ ಮಾಡ್ಬೋದು. ಅದಾದ ನಂತರ ಒಂದು ಬಟ್ಟೆ ಬ್ಯಾಗಲ್ಲಿ ಇದನ್ನ ನೀವು ಎತ್ತಿಟ್ಕೋಬೋದು. ಆಮೇಲೆ ನೆಕ್ಸ್ಟ್ ಟೈಮ್ ಪೀರಿಯಡ್ಸ್ ಬಂದಾಗ ಮತ್ತೆ ಇದನ್ನ ಉಪಯೋಗಿಸ್ಕೋಬೋದು. ಸೊ ಈಗ ಮೆನ್ಸ್ಟ್ರಲ್ ಕಪ್ ಧರಿಸಿದ ಮೇಲೆ ಹೇಗೆ ಇದನ್ನ ಹೊರಗಡೆ ತೆಗಿಬೇಕು ಅನ್ನೋದನ್ನ ನೋಡೋಣ. ನೋಡಿ, ಇದಕ್ಕೆ ನಾವು ಸ್ಟೆಮ್ ಅಂತ ಹೇಳ್ತೀವಿ. ಸ್ಟೆಮ್ ಮೇಲ್ಗಡೆ ಇರ್ತಕ್ಕಂಥ ಬೇಸ್ಗೆ ಸ್ವಲ್ಪ ಈ ತರ ಪಿಂಚ್ ಮಾಡಿ ಹೊರಗಡೆ ಎಳೆದ್ಬಿಟ್ರೆ ಮೆನ್ಸ್ಟ್ರಲ್ ಕಪ್ ಹೊರಗಡೆ ಬಿದ್ದ್ಬಿಡುತ್ತೆ, ಹೊರಗಡೆ ಬಂದ್ಬಿಡುತ್ತೆ. ನೋಡಿ, ಮೆನ್ಸ್ಟ್ರಲ್ ಕಪ್ ಯಾವುದೇ ಕಾರಣಕ್ಕೂ ನಾವು ಎಳಿದೇನೆ ತಾನೇ ಹೊರಗಡೆ ಬರೋದಿಲ್ಲ. ಯಾಕಂದ್ರೆ ಅದು ಹೊರ ಮೇಲ್ಗಡೆ ಸಕ್ಷನ್ ಇಂದ ಫಿಟ್ ಆಗಿರುತ್ತೆ. ಸೊ ನಾವು ಅದು ಎಳೆದಾಗ ಮಾತ್ರ ಹೊರಗಡೆ ಬರೋದು. ಮತ್ತೆ ಇನ್ನು ತುಂಬಾ ಜನ ಏನ್ ಪ್ರಶ್ನೆ ಕೇಳ್ತಾರೆ ಅಂದ್ರೆ, ನಾನು ಮೆನ್ಸ್ಟ್ರಲ್ ಕಪ್ ಹಾಕೊಂಡಿದ್ದಾಗ ಯೂರಿನ್ ಪಾಸ್ ಮಾಡ್ಬೋದಾ, ಯೂರಿನ್ ಪಾಸ್ ಮಾಡ್ಬೋದಾ, ಯೂರಿನ್ ಪಾಸ್ ಮಾಡ್ಬೋದಾ? ತುಂಬಾ ಜನ ಇದೇ ಪ್ರಶ್ನೆ ಕೇಳ್ತಾರೆ. ಖಂಡಿತವಾಗ್ಲೂ ನೀವು ಯೂರಿನ್ ಪಾಸ್ ಮಾಡ್ಬೋದು. ನೋಡಿ, ಮೆನ್ಸ್ಟ್ರಲ್ ಕಪ್ ಕೂತ್ಕೊಳ್ಳೋದು ನಮ್ದು ಯೋನಿ ಮಾರ್ಗದಲ್ಲಿ. ಸೊ ಯೂರಿನ್ ಪೈಪ್ ಅದಕ್ಕಿಂತ ಮುಂದಿರುತ್ತೆ. ಸೊ ಇದು ಮೆನ್ಸ್ಟ್ರಲ್ ಕಪ್ ಯೂರಿನ್ ಪೈಪ್ ಅಲ್ಲಿ ಹೋಗಿ ಕೂತ್ಕೊಳ್ಳೋದಿಲ್ಲ, ಇದು ಬರೀ ಯೋನಿ ಮಾರ್ಗದಲ್ಲಿ ಮಾತ್ರ ಇರುತ್ತೆ. ಆದ್ರಿಂದ ನೀವು ಮೆನ್ಸ್ಟ್ರಲ್ ಕಪ್ ಧರಿಸಿದಾಗ ಕೂಡ ಆರಾಮಾಗಿ ಮೂತ್ರನ ಪಾಸ್ ಮಾಡ್ಬೋದು. ಮತ್ತೆ ಲ್ಯಾಟ್ರಿನ್ ಪಾಸ್ ಮಾಡ್ಬೋದು, ಯಾಕಂದ್ರೆ ಲ್ಯಾಟ್ರಿನ್ ಪೈಪ್ ಬಂದು ಹಿಂದ್ಗಡೆ ಇರುತ್ತಲ್ವಾ. ಸೊ ಅದಕ್ಕೆ ನೀವು ಮೂತ್ರ ಪಾಸ್ ಮಾಡ್ಬೋದು, ಲ್ಯಾಟ್ರಿನ್ ಪಾಸ್ ಮಾಡ್ಬೋದು. ಮೆನ್ಸ್ಟ್ರಲ್ ಕಪ್ ಹಾಕೊಳ್ಳೋದ್ರಿಂದ ಅದಕ್ಕೂ ಎರಡಕ್ಕೂ ಏನು ಸಂಬಂಧ ಖಂಡಿತವಾಗ್ಲೂ ಇರೋದಿಲ್ಲ. ಇನ್ನು ಸ್ವಲ್ಪ ಜನಕ್ಕೆ ಏನ್ ಪ್ರಶ್ನೆ ಇರುತ್ತೆ, ಸೊ ಇವಾಗ ಮೆನ್ಸ್ಟ್ರಲ್ ನಾನು ಕಾಪರ್ಟಿ ಹಾಕ್ಸ್ಕೊಂಡಿದ್ದೀನಿ ಡಾಕ್ಟ್ರೇ, ನಾನು ಮೆನ್ಸ್ಟ್ರಲ್ ಕಪ್ ಹಾಕೋಬೋದಾ ಬೇಡವಾ ಅಂತ ಕೇಳ್ತಾರೆ. ನೋಡಿ, ಕಾಪರ್ಟಿ ಮೇಲ್ಗಡೆ ಕೂತಿದ್ದಾಗ ಈ ಸರ್ವಿಕ್ಸ್ ಇಂದ ಕೆಳಗಡೆ, ಸರ್ವಿಕ್ಸ್ ಅಂದ್ರೆ ಗರ್ಭಚೀಲದ ಕೆಳಭಾಗದಿಂದ ಕೆಳಗಡೆ ಎರಡು ಚಿಕ್ಕ ಚಿಕ್ಕ ದಾರಗಳು ಇಳೆ ಬಿದ್ದಿರುತ್ತೆ ಈ ತರ. ಆದ್ರೆ ನಮ್ಮ ಮೆನ್ಸ್ಟ್ರಲ್ ಕಪ್ ಬಂದು ಕೆಳಗಡೆ ಪಾರ್ಟ್ ಅಲ್ಲಿ ಕೂತ್ಕೊಳ್ಳುತ್ತೆ. ಸೊ ನಾವು ಎಳೆಯುವಾಗ ಬರೀ ಮೆನ್ಸ್ಟ್ರಲ್ ಕಪ್ ಮಾತ್ರ ಎಳೆಯೋದು. ಸೊ ಇಲ್ಲಿ ದಾರಗಳು ಬರೋದೇ ಇಲ್ಲ. ಸೊ ಆದ್ರಿಂದ ಖಂಡಿತವಾಗ್ಲೂ ನೀವು ಮೆನ್ಸ್ಟ್ರಲ್ ಕಪ್ನ ಉಪಯೋಗಿಸ್ಬೋದು.
ಒಂದ್ ವೇಳೆ ನಿಮ್ಗೆ menstrual cup ತೆಗೆಯುವಾಗ ಕಾಪರ್ ಟಿ ದಾರ ಏನಾದ್ರು ಕೈಗೆ ಸಿಕ್ಕರೆ ಅದನ್ನು ಎಳಿಬಾರ್ದು, ಬರೀ ಮೆನ್ಸ್ಟ್ರಲ್ ಕಪ್ನ ಮಾತ್ರ ಎಳಿಬೇಕಾಗತ್ತೆ. ಸೊ ಕಾಪರ್ ಟಿ ಹಾಕಿಸ್ಕೊಂಡಿರೋರು ಕೂಡ ಮೆನ್ಸ್ಟ್ರಲ್ ಕಪ್ನ ಖಂಡಿತವಾಗ್ಲೂ ಉಪಯೋಗಿಸ್ಕೋಬಹುದು. ಸೊ ಇನ್ನೂ ಒಂದು ಸಾಮಾನ್ಯವಾಗಿ ಬರೋ ಪ್ರಶ್ನೆ ಏನಂದ್ರೆ, ಡಾಕ್ಟ್ರೇ ನನಗೆ ಮದುವೆ ಆಗಿಲ್ಲ, ನಾನು ಸೆಕ್ಷುವಲಿ not active, ಉಪಯೋಗಿಸ್ಬೋದಾ ಬೇಡವಾ ಮೆನ್ಸ್ಟ್ರಲ್ ಕಪ್ನ ಅಂತ ತುಂಬಾ ಜನ ಕೇಳ್ತಾರೆ. ನೋಡಿ, menstrual cup ತುಂಬಾ ಮೃದುವಾಗಿರುತ್ತೆ. ಇದರಲ್ಲಿ ಯಾವುದೇ ಚೂಪಾದ ಆಯುಧ ತರ, ಸೂಜಿ ತರ, ಚಾಕು ತರ ಏನಿರಲ್ಲ ಅಲ್ವಾ. ಇದು ಕನ್ಯಾಪೊರೆಗೆ ಯಾವುದೇ ಪ್ರಾಬ್ಲಮ್ ಕಾಸ್ ಮಾಡೋದಿಲ್ಲ. ಆದ್ದರಿಂದ ಮದುವೆ ಆಗದಿರೋರು ಕೂಡ ಮೆನ್ಸ್ಟ್ರಲ್ ಕಪ್ನ ಆರಾಮಾಗಿ ಉಪಯೋಗಿಸ್ಬೋದು. ಆದ್ರೆ ಒಂದು ಹುಡುಗಿ ದೊಡ್ಡೋಳಾದ್ಮೇಲೆ ಅವಳಿಗೊಂಚೂರು ಮೆಚುರಿಟಿ ಬರ್ಬೇಕಾಗತ್ತೆ, ಹೇಗೆ ಇದನ್ನ ಉಪಯೋಗಿಸ್ಬೇಕು ಅಂತ. ಸೊ ಇಮಿಡಿಯೇಟ್ಲಿ ಯಾವುದೋ ಹುಡುಗಿ ದೊಡ್ಡೋಳಾದ್ಲು, ಪ್ಯೂಬರ್ಟಿ ಅಟೈನ್ ಆದ್ಲು ಅಂದ್ರೆ ಇಮಿಡಿಯೇಟ್ಲಿ ಇದನ್ನ ಉಪಯೋಗಿಸಕ್ಕಾಗಲ್ಲ. ಆ ಮಕ್ಳಿಗೆ ಒಂದ್ ಸ್ವಲ್ಪ ಬುದ್ಧಿ ತಿಳಿದು ಒಂದ್ ಹದಿನೆಂಟು ಹತ್ತೊಂಬತ್ತು ವರ್ಷ ಇಪ್ಪತ್ತು ವರ್ಷ ಆದ್ಮೇಲೆ ಖಂಡಿತ ಮೆನ್ಸ್ಟ್ರಲ್ ಕಪ್ನ ಉಪಯೋಗಿಸ್ಕೋಬಹುದು. ಸೊ ಈಗ menstrual cup ಉಪಯೋಗಿಸೋದ್ರಿಂದ ನಮ್ಗೆ ಏನೆಲ್ಲ ಅಡ್ವಾಂಟೇಜ್ ಇರುತ್ತೆ. ಇವಾಗ ಎಲ್ಲೋ ನಾವು ಮಾಲ್ ಅಥವಾ ಎಲ್ಲೋ ಹೋಟೆಲ್ ಎಲ್ಲೋ ಹೋಗಿರ್ತೀವಿ ನೋಡಿ, ಡಸ್ಟ್ಬಿನ್ ಎಲ್ಲ ಎಷ್ಟು ಕೆಟ್ಟ ವಾಸನೆ ಇರುತ್ತಲ್ವಾ, ಯಾಕಂದ್ರೆ ಪ್ಯಾಡ್ಗಳದೇ ರಕ್ತದೇ ವಾಸನೆ ತುಂಬಾ ಜಾಸ್ತಿ ಇರುತ್ತೆ. ಸೊ ನೋಡಿ, ಯಾ ಎಲ್ಲರೂ ಎಲ್ಲರೂ ಬರೀ ಮೆನ್ಸ್ಟ್ರಲ್ ಕಪ್ಪೇ ಉಪಯೋಗಿಸ್ತಿದ್ದಾರೆ ಅಂದ್ರೆ ಇದು ಉಪಯೋಗಿಸ್ತಿದ್ದಾರೆ ಅಂದ್ರೆ ಅಲ್ಲಿ ಯಾವ ವಾಸನೆ ಬರೋ ಚಾನ್ಸಸ್ಸೇ ಇರಲ್ಲ. ಯಾಕಂದ್ರೆ ಇದು ಪದೇ ಪದೇ ರೀಯೂಸಬಲ್ ಅಲ್ವಾ, ಇದನ್ನ ನಾವು ಬಿಸಾಕೋ ಪ್ರಮೇಯನೇ ಬರೋದಿಲ್ಲ. ಸೊ ವಾಸನೆ ಇರೋದಿಲ್ಲ. ಅಷ್ಟೇ ಅಲ್ಲ, ಇದು ಒಳಗಡೆ ಕೂತ್ಕೊಳ್ಳುತ್ತೆ. ಸೊ ಇವಾಗ ಯಾರಿಗೋ ಪೀರಿಯಡ್ ತುಂಬಾ ಹೆವಿ ಇದೆ ಅಥವಾ ಎಂಟು ದಿನ ಹತ್ತು ದಿನ ಹೋಗ್ತಿದೆ ಅಂದ್ರೆ ಪ್ಯಾಡ್ಗಳೆಲ್ಲ ಹೊರಗಡೆ ಭಾಗ ವಲ್ವಾದಲ್ಲಿ ಉಜ್ಜಿ ಉಜ್ಜಿ ಕೆಂಪು ಕಲರ್ ಗುಳ್ಳೆಗಳು, ರ್ಯಾಷಸ್ ಆ ಥರ ಎಲ್ಲ ಆಗ್ಬೋದು. ಅದೇ ನೀವು menstrual cup ಉಪಯೋಗ ಮಾಡಿದ್ರೆ ಆ ಥರ ರ್ಯಾಷಸ್ ಆಗ್ಲಿ ಮತ್ತೊಂದಾಗ್ಲಿ ಆ ಥರ ಬರೋ ಪ್ರಶ್ನೆನೇ ಎದ್ದೇಳೋದಿಲ್ಲ. ಸೊ ಹಾಗಾಗಿ menstrual cup ಉಪಯೋಗಿಸೋದು ತುಂಬಾ ಉಪಯೋಗಕಾರಿ. ಅಷ್ಟೇ ಅಲ್ಲ, ಯಾರ್ಯಾರು ಸ್ಪೋರ್ಟ್ಸ್ ಮಾಡ್ತೀರಾ, ಉದಾಹರಣೆಗೆ ಈಗ ಟ್ರೆಕ್ಕಿಂಗ್ ಹೋಗೋದಿರ್ಬೋದು, ತುಂಬ ಲಾಂಗ್ ವಾಕಿಂಗ್ ಇರ್ಬೋದು, ಬೈಸಿಕ್ಲಿಂಗ್ ಇರ್ಬೋದು. ಸೊ ನೀವು ಎಲ್ಲ ಸ್ಪೋರ್ಟ್ಸ್ ಮಾಡುವಾಗ menstrual ಕಪ್ನ ಹಾಕೋಬೋದು. ಈಗ ನೋಡಿ, ಈಜಾಡುವಾಗ ಕೂಡ menstrual cup ಹಾಕೋಬೋದು. ಇದು ಹಾಕೊಳ್ಳೋದ್ರಿಂದ ಲೀಕ್ ಪ್ರೂಫ್ ಇರುತ್ತೆ, ಹೊರಗಡೆ ರಕ್ತ ಬರೋದಿಲ್ಲ. ಮತ್ತೆ ಇನ್ನೂ ಸ್ವಲ್ಪ ಸ್ಟಡೀಸ್ ಏನ್ ಹೇಳುತ್ತೆ ಅಂದ್ರೆ, menstrual cup ಹಾಕೊಳ್ಳೋದ್ರಿಂದ ಪೀರಿಯಡ್ಸ್ ಟೈಮಲ್ಲಿ ಉಂಟಾಗ್ತಕ್ಕಂಥ ಕ್ರಾಂಪ್ಸ್ ಕೂಡ ಸ್ವಲ್ಪ ಕಡಿಮೆ ಆಗುತ್ತೆ. ಮತ್ತೆ ಯಾರ್ಯಾರಿಗೆ ಆರ್ ದಿನ ಏಳು ದಿನ ಪೀರಿಯಡ್ಸ್ ಇರುತ್ತೆ ಅವರಿಗೆ ಸ್ವಲ್ಪ ಶಾರ್ಟ್ ಪೀರಿಯಡ್ಸ್ ಆಗ್ಬೋದು, ಅಂದ್ರೆ ಐದ್ ದಿನ ಆರೂವರೆ ದಿನ. ಯಾಕಂದ್ರೆ ಈ ಸಕ್ಷನ್ ಎಫೆಕ್ಟ್ ಅಲ್ಲಿ ಬೇಗ ಬೇಗ ಒಳಗಡೆ ಹೊರಗಡೆ ಬರ್ತಕ್ಕಂಥ ರಕ್ತ ಎಲ್ಲ ಹೊರಗಡೆ ಬಂದ್ಬಿಡುತ್ತೆ. ಸೊ ಯಾವ್ದಾದ್ರೂ ಹುಡುಗಿ ಪ್ಯಾಡಿಂದ menstrual ಕಪ್ಗೆ ಚೇಂಜ್ ಆಗಿದ್ದಾಳೆ ಅಂದ್ರೆ ಅವಳ ಸರೌಂಡಿಂಗ್ ಎಲ್ಲ ಹುಡುಗಿರ್ನು ಅವಳು menstrual ಕಪ್ಗೆ ಚೇಂಜ್ ಮಾಡ್ತಾಳೆ. So it is pad to cup conversion ಅಂತ ಹೇಳ್ತೀವಿ. ಸೊ ಇದರಲ್ಲಿ ಬರ್ತಕ್ಕಂಥ ಬಿಗ್ಗೆಸ್ಟ್ ಚಾಲೆಂಜ್ ಏನಪ್ಪಾ ಅಂದ್ರೆ ಮೆಂಟಲ್ ಅಕ್ಸೆಪ್ಟೆನ್ಸ್. ಎಷ್ಟೊಂದ್ ಜನ ಓ ಇದನ್ನ ನಾನು ಒಳಗಡೆ ಫಿಂಗರ್ ಇಟ್ಟು ಹಾಕೋಬೇಕಾ, ಹೇಗ್ ತೆಗಿಬೇಕು ಅಂತ ತುಂಬಾ ಜನ ಇರ್ತಾರೆ. ಆಮೇಲೆ ಒಂದ್ಸಲ ಇದನ್ನ ಹಾಕೊಳಕ್ ಬರ್ಲಿಲ್ಲ, ತೆಗಿಯಕ್ ಬರ್ಲಿಲ್ಲ ಅಂದ್ರೆ ಟೆನ್ಷನ್ ಮಾಡ್ಕೊಂಡ್ಬಿಡ್ತಾರೆ. ನೋಡಿ, ಇದಕ್ಕೆ ಸ್ವಲ್ಪ ಲರ್ನಿಂಗ್ ಕರ್ವ್ ಬೇಕಾಗುತ್ತೆ. ಅಂದ್ರೆ ಇವಾಗ ಒಂದೇ ದಿನ ನಾನು ಉಪಯೋಗಿಸಿದೆ, ನನಗೆ ಬರಲ್ಲ, ನಾನು ಉಪಯೋಗಿಸಲ್ಲ ಅನ್ನೋದೆಲ್ಲ ತಪ್ಪಾಗುತ್ತೆ. ಅಟ್ಲೀಸ್ಟ್ ಒಂದು ಎರಡು ಮೂರು ಪೀರಿಯಡ್ಸ್ ಅಲ್ಲಿ ನೀವು ಇದನ್ನ ಪದೇ ಪದೇ ಟ್ರೈ ಮಾಡ್ಬೇಕಾಗತ್ತೆ.
ಒಂದು ಸಲ ನೀವು ಟೆಕ್ನಿಕ್ನ ಮಾಸ್ಟರ್ ಮಾಡಿದ ಮೇಲೆ ಜಸ್ಟ್ ಫ್ಯೂ ಸೆಕೆಂಡ್ಸ್ ಅಲ್ಲಿ ನೀವು ಇದನ್ನ ಇನ್ಸರ್ಟ್ ಮಾಡ್ಕೋಬಹುದು. ನೋಡಿ, ಹೇಗೆ ನಾವು ಕಾಂಟ್ಯಾಕ್ಟ್ ಲೆನ್ಸ್ ಹಾಕಿ ತೆಗಿತೀವಿ, ಅದೇ ತರ ವಿದಿನ್ ಸೆಕೆಂಡ್ಸ್ ನೀವು ಮೆನ್ಸ್ಟ್ರಲ್ ಕಪ್ನ ಹಾಕೋಬಹುದು, ಮೆನ್ಸ್ಟ್ರಲ್ ಕಪ್ನ ತೆಗಿಬೋದು. ಸೊ ಎಲ್ಲ ಮಹಿಳೆಯರು ನೋಡಿ, ಒಂದ್ಸಲ ಇದ್ರ ಬಗ್ಗೆ ಯೋಚನೆ ಮಾಡಿ ನೋಡಿ, ಪ್ಯಾಡಿಂದ ಕಪ್ಗೆ ಬದಲಾಯಿಸಿ ನಮ್ಮ ಭೂಮಿನ ಉಳಿಸಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು.